ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ಹುಗ್ಗಿ ನೋಡ್ರಿ. ಈ ಒಂದು ಹುಗ್ಗಿಗೂ ಮತ್ತು ನಮ್ಮ ಉತ್ತರ ಕರ್ನಾಟಕದ ಮಂದಿಗೂ ಎಷ್ಟು ಅವಿನಾಭಾವ ಸಂಬಂಧ ಐತೆ ಅಂದ್ರೆ ರೀ, ನಮ್ಮ ಕಡೆ ಅಂದ್ರೆ ಉತ್ತರ ಕರ್ನಾಟಕದ ಭಾಗದಾಗ ಊರೊಳಗೆ ಹಬ್ಬ, ಜಾತ್ರೆ, ಉತ್ಸವ ಇಲ್ಲ ಮನೆ ಒಳಗೆ ಹಬ್ಬಗಳಿಗೆ ಈ ಒಂದು ಹುಗ್ಗಿನ ನಾವು ಮಾಡ್ತೀವಿ ನೋಡ್ರಿ. ಹಳ್ಳಿ ಒಳಗೆ ಸಾಂಪ್ರದಾಯಿಕ ಶೈಲಿಯಿಂದ ಏನು ಮಾಡ್ತಾರಲ್ರಿ ಹುಗ್ಗಿ, ಹಂಗೆ ಅದ ಪ್ರಕಾರವಾಗಿ ನಾವು ನಿಮ್ಗೆ ಇಲ್ಲಿ ಮಾಡಿ ತೋರ್ಸಾತೀವಿ ನೋಡ್ರಿ. ಹುಗ್ಗಿ ಅಂತಂದ ತಕ್ಷಣ ಇದನ್ನು ಮಾಡೋದು ಭಾಳ ಜಂಜಾಟ, ಯಾರು ಮಾಡ್ತಾರೆ ಬಿಡ ಹೀಗೆಲ್ಲ ಅನ್ಕೋಬೇಡ್ರಿ. ಇದನ್ನು ಭಾಳ ಸರಳ ವಿಧಾನದಾಗ ಮಾಡ್ಬೋದು ನೋಡ್ರಿ, ಮತ್ತು ಅಷ್ಟ ರುಚಿಯಾಗಿಯೂ ಇರ್ತೈತ್ರಿ. ಹಂಗಂದ್ರೆ ಮತ್ತೆ ತಡ ರೀ, ಈ ಒಂದು ಹುಗ್ಗಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ. ಈ ಒಂದು ಹುಗ್ಗಿ ಮಾಡೋಕೆ ನಿಮಗೆ ಕಷ್ಟ ಆಗೋದು ಬ್ಯಾಡ ಅಂದ್ರೆ ಹಿಂಗೆ ನೀವು ಪಾಲಿಶ್ ಗೋಧಿ ತೊಗೋಬೋದು ನೋಡ್ರಿ. ಮನೆ ಒಳಗೆ ಇರುವಂಥ ಗೋಧಿನ ಬಳಸ್ಕೊಂಡು ನೀವು ಮಾಡ್ಬೋದು ರೀ. ಆದ್ರೆ ಜಾಸ್ತಿ ಕಷ್ಟ ಬೇಡ ಅಂದ್ರೆ ಹಿಂಗೆ ಪಾಲಿಶ್ ಗೋಧಿ ತಂದು ಮಾಡ್ಕೋಬೋದು ನೋಡ್ರಿ. ಈ ಗೋಧಿನ ಒಂದು ಎರಡು ಸಲ ಸ್ವಚ್ಛಂಗೆ ತೊಳ್ಕೊಬೇಕಾಕೈತ್ರಿ. ಹಿಂಗೆ ಸ್ವಚ್ಛಂಗೆ ತೊಳ್ಕೊಂಡ ನಂತರ ಈ ಗೋಧಿ ಮುಳುಗುವಷ್ಟು ನೀರು ಹಾಕಿ ಒಂದು ಮೂರರಿಂದ ನಾಲ್ಕು ತಾಸು ನೆನ್ಸ್ಕೋಬೇಕು ನೋಡ್ರಿ. ಈಗ ಒಂದು ಮೂರರಿಂದ ನಾಲ್ಕು ತಾಸು ನೆನ್ಸ್ಕೊಂಡ ನಂತರ ಕಾಳು ಎಷ್ಟು ನೆಂದಿರ್ತೈತಿ ಅಂದ್ರೆ ನೀವು ನೋಡ್ಬೋದು ರೀ ಇಲ್ಲಿ. ಹಿಂಗೆ ಉಗುರ್ಲೆ ಹಿಚ್ಕಿದ್ರೆ ಸಾಕ್ರಿ, ಕಟ್ ಆಗ್ಬೇಕು ನೋಡ್ರಿ. ಈಗ ನೆನೆಸಿರುವಂಥ ಗೋಧಿನ ನಾವು ಕುಕ್ಕರ್ಗೆ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಕುದಿಸ್ಕೊಳ್ಳುವಾಗ ಸ್ವಲ್ಪ ದೊಡ್ಡ ಕುಕ್ಕರ್ಗೆ ಹಾಕೋರಿ, ಸ್ವಲ್ಪ ನೀರು ಜಾಸ್ತಿ ಹಾಕಿ ಇದನ್ನು ಕುದಿಸ್ಕೋಬೇಕಾಗ್ತೈತ್ರಿ. ಹಿಂಗೆ ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಐದರಿಂದ ಆರು ವಿಷಲ್ ಹಾಕ್ಸ್ಕೋಬೇಕು ನೋಡ್ರಿ. ಐದರಿಂದ ಆರು ವಿಷಲ್ ಹಾಕಿಸಿದ ನಂತರ ಈ ಗೋಧಿ ನೀವು ನೋಡ್ಬೋದ್ರಿ ಎಷ್ಟು ಕುದ್ದಿರ್ತೈತಿ ಅಂತ. ನಾವು ನಿಮ್ಗೆ ಇಲ್ಲಿ ತೋರ್ಸಾಕತ್ತೀವಿ ನೋಡ್ರಿ. ಹಿಂಗೆ ಕೈಯಾಗ ಹಿಡಿದು ಒರೆದ್ರೆ ಸಾಕು, ಅದು ಪೂರಾ ಹಿಟ್ಟಿನ ಗತೆಗೆ ಆಗ್ಬೇಕು ನೋಡ್ರಿ. ಇಷ್ಟು ಬೇಯಿಸ್ಕೋಬೇಕಾಕೈತ್ರಿ. ಹಿಂಗೆ ಈ ಗೋಧಿ ಬೇಯಿಸ್ಕೊಂಡ ನಂತರ ಒಂದು ದೊಡ್ಡ ಬೊಗಾನಿಗೆ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಗೋಧಿ ಕುದಿಸ್ಕೊಂಡ ನಂತರ ಸ್ವಲ್ಪ ಒರಿಬೇಕಾಗ್ತೈತ್ರಿ. ಹಾಗಾಗಿ ಕುದಿಸಿರುವಂಥ ಎಲ್ಲ ಗೋಧಿನೂ ನಾವು ಹಿಂಗೆ ಒಂದು ದೊಡ್ಡ ಬೊಗಾನಿಗೆ ಹಾಕೊಳತ್ತೀವಿ ನೋಡ್ರಿ. ಬೇರೆ ಎಲ್ಲ ರೆಸಿಪಿಗಿಂತ ಈ ಹುಗ್ಗಿ ಸ್ವಲ್ಪ ಜಾಸ್ತಿ ಟೈಮ್ ತೊಗೋಬೋದು ರೀ, ಆದ್ರೆ ರುಚಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ಅಂದ್ರೆ ಬೆಸ್ಟ್ ಇರ್ತೈತೆ ನೋಡ್ರಿ. ನಮ್ಮ ಹಳ್ಳಿ ಕಡೆ ಎಲ್ಲ ಈ ಹುಗ್ಗಿ ಮಾಡಾಕ ಗೋಧಿ ಹೆಂಗೆ ಕುದಿಸ್ಬೇಕು ಅಂತ ಕೇಳಿದ್ರೆ ಹಣ್ಣು ಹೆಂಗೆ ಕುದಿಸ್ಬೇಕು ನೋಡು ಅಂತಾರೆ. ಅಂದ್ರೆ ಈ ಗೋಧಿ ಕಾಳು ಏನಿರ್ತೈತಲ್ರಿ ಸಂಪೂರ್ಣವಾಗಿ ಕುದಿಬೇಕು ಅಂದಂಗ್ರಿ. ಈಗ ನೋಡ್ರಿ, ಈ ಗೋಧಿನ ಸ್ವಲ್ಪ ಹಿಂಗೆ ಒರ್ಕೋಬೇಕ್ರಿ. ಒರ್ಕೊಳ್ಳೋದಂದ್ರೆ ಮ್ಯಾಶ್ ಮಾಡ್ಕೋಬೇಕ್ರಿ. ಹಂಗಂತ ಈ ಬೋಗಣಿ ಒಳಗೆ ಇರೋದನ್ನ ಎಲ್ಲನೂ ಮ್ಯಾಶ್ ಮಾಡ್ಬೇಕಂತಿಲ್ರಿ, ಸ್ವಲ್ಪ ಕಾಳು ಕಾಳುನೂ ಇರಲ್ರಿ. ಮತ್ತು ಇನ್ನು ಸ್ವಲ್ಪ ಗೋಧಿ ಕಾಳು ಏನಿರ್ತಾವಲ್ರಿ ಅದು ಹಿಂಗೆ ಮ್ಯಾಶ್ ಆಗ್ಬೇಕ್ರಿ. ಈ ಒಂದು ಹುಗ್ಗಿ ತಿನ್ನುವಾಗ ಅಲ್ಲಿಗೊಂದು ಇಲ್ಲಿಗೊಂದು ಗೋಧಿ ಕಾಳು ಬಾಯಾಗ ಸಿಗ್ಬೇಕು ನೋಡ್ರಿ. ಈ ಗೋಧಿ ಒರ್ಯಾಕ ಮತ್ತು ಸ್ವಲ್ಪ ಕೈಯಾಗ ತಾಕತ್ತಿರ್ಬೇಕು ನೋಡ್ರಿ. ಸ್ವಲ್ಪ ಕೈಯಿಂದ ಹಿಂಗೆ ಭಾರ ಹಾಕಿ ಒರ್ಕೋಬೇಕಾಕೈತ್ರಿ. ಹಿಂಗೆ ಕಡಿಮೆ ಕಡಿಮೆ ಅಂದರೂ ಒಂದು ನಾಲ್ಕರಿಂದ ಐದು ನಿಮಿಷ ಆದರೂ ಮಾಡ್ಬೇಕಾಗತ್ತೆ ನೋಡ್ರಿ.
ಹಿಂಗೆ ಮಾಡಿದಾಗನ ಈ ಒಂದು ಗೋಧಿ ಹುಗ್ಗಿ ರುಚಿ ಚಲೋ ಆಗುದು ನೋಡ್ರಿ. ಈಗ ನೀವು ನೋಡ್ಬೋದ್ರಿ ಇಲ್ಲಿ ನಾವು ಇದನ್ನು ಹೆಂಗೆ ವರ್ಕೊಂಡಿವಿ ಅಂತ. ನಾವಿಲ್ಲಿ ಅರ್ಧ ಕೆ ಜಿ ಅಷ್ಟು ಈ ಗೋಧಿ ತೊಗೊಂಡಿವ್ರಿ. ಅದಕ್ಕೆ ಅರ್ಧ ಕೆ ಜಿ ಅಷ್ಟು ಬೆಲ್ಲನೂ ಸೇರಿಸ್ಕೊಂಡಿವ್ರಿ. ಯಾಕೆ ಎರಡನ್ನೂ ಸಮ ಪ್ರಮಾಣದಾಗ ಸೇರಿಸಿವಪ್ಪ ಅಂತಂದ್ರೆ ನಾವು ಇದಕ್ಕೆ ಹಾಲು ಮತ್ತು ನೀರು ಸೇರಿಸೋದ್ರಿಂದ ಈ ಒಂದು ಸ್ವೀಟಿನ ಪ್ರಮಾಣ ಕರೆಕ್ಟ್ ಆಗತ್ತೆ ನೋಡ್ರಿ. ಹಿಂಗೆ ಬೆಲ್ಲ ಸೇರಿಸ್ಕೊಂಡ ನಂತರ ಇದನ್ನು ಕೈ ಬಿಡ್ಲಾರ್ದ ಹಿಂಗೆ ತಿರುಗಿಸ್ಕೊಂತ ಇರ್ಬೇಕು ನೋಡ್ರಿ. ಹಿಂಗೆ ಬೆಲ್ಲ ಸೇರಿಸ್ಕೊಂಡ ನಂತರ ಇದನ್ನು ಮಿಕ್ಸ್ ಮಾಡ್ಕೊಲಿಲ್ಲ ಅಂದ್ರೆ ಕೆಳಗಡೆ ಹೊತ್ತತ್ ನೋಡ್ರಿ. ಹಂಗಾಗಬಾರ್ದಂದ್ರೆ ಸ್ವಲ್ಪ ಇದನ್ನು ಲಕ್ಷ ವಹಿಸ್ಬೇಕು ನೋಡ್ರಿ. ಬೆಲ್ಲ ಎಲ್ಲ ಕಂಪ್ಲೀಟಾಗಿ ಇದ್ರೊಳಗೆ ಬೆರಿಬೇಕು ನೋಡ್ರಿ. ಇದ್ರ ಕಲರ್ನು ಚೇಂಜ್ ಆಕೈತ್ರಿ. ಬೆಲ್ಲ ಎಲ್ಲ ಕರಗಿ ಇದ್ರೊಳಗೆ ಸೇರ್ಕೊಂಡ ನಂತರ ನೀವು ಇಲ್ಲಿ ನೋಡ್ಬೋದ್ರಿ ಇದ್ರ ಕಲರ್ ಎಷ್ಟು ಚೇಂಜ್ ಆಗೈತಿ ಅಂತ. ಗೋಧಿ ನಾವು ಕುದಿಸ್ಕೊಂಡಾಗ ಹೆಂಗಿತ್ತು ಮತ್ತು ಬೆಲ್ಲ ಸೇರಿಸಿದ ನಂತರ ಹೆಂಗಾಗೈತಿ ಅಂತ ನೋಡ್ಬೋದ್ರಿ. ಹಿಂಗೆ ಬೆಲ್ಲ ಸೇರಿಸಿದ ನಂತರ ತೆಳ್ಳಗಾಗ್ಬೇಕು ನೋಡ್ರಿ ಇದು. ಅಕಸ್ಮಾತ್ ನೀವು ಮಾಡಿದಾಗ ಏನರ ಗಟ್ಟಿ ಆತಪ್ಪ ಅಂತಂದ್ರೆ ಅಂಜೋ ಅವಶ್ಯಕತೆ ಏನಿಲ್ಲರಿ. ಸ್ವಲ್ಪ ನೀರು ಕಾಸಿ ಇದಕ್ಕೆ ಹಾಕೊಂಡ್ರೆ ಮುಗಿದು ಹೋತ್ರಿ. ಇದಕ್ಕೆ ತಣ್ಣೀರು ಹಾಕೋಬೇಡ್ರಿ, ಬಿಸಿನೀರನ್ನ ಹಾಕೋರಿ. ಈಗ ಒಂದು ಕಪ್ ನಾವಿಲ್ಲಿ ಕೊಬ್ಬರಿ ತುರಿ ಹಾಕೀವಿ ನೋಡ್ರಿ. ಇದು ಹಸಿ ಕೊಬ್ಬರಿ ತುರಿ ಐತ್ರಿ. ಇದು ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದ್ರಿ. ನಾವಿಲ್ಲಿ ಒಂದು ಕಪ್ ಹಾಕೀವಿ ನೋಡ್ರಿ. ಗೋಧಿ ಹುಗ್ಗಿ ಪ್ರಮಾಣ ಹೆಂಗಿರ್ಬೇಕು ಅಂತ ಇನ್ನೊಂದ್ಸಲ ಹೇಳ್ತೀವ್ರಿ, ಲಕ್ಷ ಕೊಟ್ಟು ಕೇಳ್ಕೊಂಬಿಡ್ರಿ. ಅರ್ಧ ಕೆ ಜಿ ಗೋಧಿ, ಅರ್ಧ ಕೆ ಜಿ ಬೆಲ್ಲ ಮತ್ತು ಒಂದು ಕಪ್ನಷ್ಟು ಕೊಬ್ಬರಿ ತುರಿ ನೋಡ್ರಿ. ಈಗ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಏಲಕ್ಕಿ, ಒಣ ಶುಂಠಿ, ಜಾಜಿಕಾಯಿ ಮತ್ತು ಸೋಂಪು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಇದನ್ನು ರುಬ್ಕೊಳತ್ತೀವಿ ನೋಡ್ರಿ. ಈಗ ನೋಡ್ರಿ, ಒಂದು ಫ್ರೈಯಿಂಗ್ ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿವ್ರಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು. ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಕಿ ಹುರ್ಕೊಳತ್ತೀವಿ ನೋಡ್ರಿ. ಹುಗ್ಗಿ ನಾವು ಬೆಲ್ಲ ಸೇರಿಸಿವಲ್ರಿ, ಅದು ಸ್ವಲ್ಪ ಕುದೀತಿರ್ಲ್ರಿ, ಅಲ್ಲಿವರೆಗೂ ಈ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಸ್ವಲ್ಪ ಖೇರ್ಬೀಸ್ ಹಾಕ್ಕೊಂಡು ಹುರ್ಕೊಳತ್ತೀವಿ ನೋಡ್ರಿ. ನೀವು ಇದಿದ ಡ್ರೈ ಫ್ರೂಟ್ಸ್ನ ಹಾಕಿ ಮಾಡ್ಕೋಬೇಕಂತ ಏನಿಲ್ಲರಿ, ನಿಮ್ಮ ಹತ್ರ ಯಾವ ಇರ್ತಾವಲ್ರಿ ಆ ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ಕೊಳ್ರಿ. ಈಗ ನೋಡ್ರಿ, ಸ್ವಲ್ಪ ಮನುಕ್ ಹಾಕೊಂಡಿವ್ರಿ. ಮನುಕ್ ಅಂದ್ರೆ ಒಣ ದ್ರಾಕ್ಷಿ ರೀ. ಇದನ್ನು ಅಷ್ಟೇ ರೀ, ಹಿಂಗೆ ಸ್ವಲ್ಪ ಚಲೋ ತಂಗಿ ಹುರ್ಕೋಬೇಕಾಕೈತೆ ನೋಡ್ರಿ. ಹಿಂಗೆ ನಿಮ್ಮ ಹತ್ರ ಯಾವ ಇರ್ತಾವಲ್ರಿ ಆ ಎಲ್ಲ ಡ್ರೈ ಫ್ರೂಟ್ಸ್ನ ಹುರಿದು ಒಂದು ಸೈಡಿಗೆ ತೆಗೆದಿಟ್ಕೊಳ್ರಿ. ಈ ಒಂದು ಹುಗ್ಗಿಗೆ ಸ್ವಲ್ಪ ಉತ್ತತ್ತಿ ಹಾಕಿದ್ರೆ ರುಚಿ ಇನ್ನೂ ಚಲೋ ಇರ್ತೈತೆ ನೋಡ್ರಿ. ಹಾಗಾಗಿ ಉತ್ತತ್ತಿ ಹಾಕೊಂಡಿವ್ರಿ. ಉತ್ತತ್ತಿಗೆ ಒಣ ಖಾರಿಕ್ ಅಂತಲೂ ಹೇಳ್ತಾರೆ. ಈಗ ಒಂದು ಎರಡು ಟೀ ಸ್ಪೂನಷ್ಟು ಗಸಗಸೆ ತೊಗೊಂಡಿವ್ರಿ. ಅದನ್ನು ಅಷ್ಟೇ ಲೋ ಫ್ಲೇಮ್ ಒಳಗೆ ಸ್ವಲ್ಪ ಹುರ್ಕೋಬೇಕಾಕೈತ್ರಿ. ಹಿಂಗೆ ನಿಮಗೆ ಬೇಕಾದಂಥ ಎಲ್ಲ ಪದಾರ್ಥನೂ ಹುರಿದು ಒಂದೇ ಕಡೆ ಇಟ್ಕೊಳ್ರಿ. ಈಗ ಹುರಿದಿರುವಂಥ ಈ ಪದಾರ್ಥ ಎಲ್ಲ ನಾವಿಲ್ಲಿ ಹುಗ್ಗಿಗೆ ಸೇರ್ಸಾಕತ್ತೀವಿ ನೋಡ್ರಿ. ಹುರ್ಕೊಂಡಿರುವಂಥ ಗೋಡಂಬಿ, ಮನುಕ ಮತ್ತು ಗಸಗಸೆ, ಉತ್ತತ್ತಿ ಎಲ್ಲನೂ ಹಾಕೋಬೇಕು ನೋಡ್ರಿ. ಹಾಕೊಂಡ ನಂತರ ಇದನ್ನು ಸ್ವಲ್ಪ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಬೆಲ್ಲ ಸೇರಿಸಿದ ಮೇಲೆ ಒಂದು ಸಲ ಕುದಿಸಿದ್ರೆ ಇಷ್ಟು ಗಟ್ಟಿ ಆಕೈತ್ರಿ. ಈಗ ಇದಕ್ಕೆ ನಾವು ಹಾಲು ಸೇರಿಸ್ಬೇಕ್ರಿ. ಅರ್ಧ ಕೆ ಜಿ ಗೋಧಿ ತೊಗೊಂಡ್ರೆ ಎರಡು ಗ್ಲಾಸ್ನಷ್ಟು ಹಾಲು ಹಾಕೋಬೇಕಾಗತ್ತೆ ನೋಡ್ರಿ. ಎರಡು ಗ್ಲಾಸ್ ಹಾಲು ಸೇರಿಸ್ಕೊಂಡು ಇದನ್ನು ಮತ್ತೆ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಈಗ ಈ ಹಾಲೆಲ್ಲನೂ ಈ ಗೋಧಿ ಜೊತೆ ಮಿಕ್ಸ್ ಆಗ್ಬೇಕು ನೋಡ್ರಿ. ಇದನ್ನು ಸ್ವಲ್ಪ ಕೈ ಬಿಡ್ಲಾರ್ದ ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ.
ಗೋಧಿ ಹುಗ್ಗಿ ಮಾಡೋಕೆ ಪ್ರೊಸೆಸ್ ಸ್ವಲ್ಪ ದೊಡ್ಡದು ಅನಿಸ್ಬೋದು ರೀ, ಜಾಸ್ತಿ ಅನ್ನಿಸ್ಬೋದು. ಆದ್ರೆ ಇದ್ರ ರುಚಿ ಅಂತೂ ನಿಮಗೆ ಮಾಡಿದ ಶ್ರಮ ಎಲ್ಲ ಮರೆಸ್ತೈತೆ ನೋಡ್ರಿ. ಈಗ ಇದನ್ನು ಹಾಲು ಸೇರಿಸ್ಕೊಂಡ್ಮ್ಯಾಲೆ ಇನ್ನೊಂದು ಸಲ ಇದನ್ನು ಚಲೋ ತಂಗಿ ಕುದಿಸ್ಬೇಕಾಕೈತ್ರಿ. ಇದನ್ನು ಕುದಿಸ್ಕೊಂಡ್ಮ್ಯಾಲೆ ಕಲರ್ ಹಿಂಗೆ ಚೇಂಜ್ ಆಕೈತೆ ನೋಡ್ರಿ. ಆಗಲೇ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಒಣ ಶುಂಠಿ, ಏಲಕ್ಕಿ, ಜಾಜಿಕಾಯಿ, ಸಕ್ಕರೆ ಮತ್ತು ಬಡೆ ಸೊಪ್ಪು ಇದನ್ನೆಲ್ಲಾನು ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಒಂದು ಎರಡು ಚಮಚ ಅಷ್ಟು ಸೇರಿಸ್ಬೇಕ್ರಿ. ಒಂದು ಎರಡು ಚಮಚ ಅಂದ್ರೆ ಒಂದು ಎರಡು ಟೀ ಸ್ಪೂನಷ್ಟು ಸೇರಿಸ್ಬೇಕ್ರಿ. ಸೇರಿಸ್ಕೊಂಡು ಹಿಂಗೆ ಒಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡಿ ಮ್ಯಾಲೆ ತುಪ್ಪ ಹಾಕಿದ್ರೆ ಬಿಸಿ ಬಿಸಿ ಆಗಿರುವಂಥ ಉತ್ತರ ಕರ್ನಾಟಕದ ಸ್ಪೆಷಲ್ ಹುಗ್ಗಿ ರೆಡಿ ನೋಡ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಷ್ಟ ಅಲ್ಲ, ಮನೆ ಒಳಗೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ರುಚಿ ಹೆಂಗಿತ್ತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.